ಸೊ ನಾನೇ ಮಾತಾಡೋಣ ಸರ್ ಡಿನ್ನರ್ ಮೀಟಿಂಗ್ ಕ್ಯಾನ್ಸಲ್ ಆಗಿದೆ ಸರ್ ಪರಮೇಶ್ವರ್ ಯಾವಾಗ ಡಿನ್ನರ್ ಮೀಟಿಂಗ್ ಕರೆದಿದ್ರು ಕ್ಯಾನ್ಸಲ್ ಆಗಿದೆ ನನಗೆ ಗೊತ್ತಿಲ್ಲ ನೀವೇನಾದ್ರು ತಿಳಿಸಿದಿರ ಸರ್ ಹೈಕಮಾಂಡ್ ಗೊತ್ತೂ ಇಲ್ಲ ನಾನು ಮಾತಾಡೂ ಇಲ್ಲ ಇವತ್ತು ಬೆಳಗ್ಗೆ ಡಿಲ್ಲಿ ಪ್ರೆಸ್ ಕೇಳೋದು ನನಗೆ ಗೊತ್ತಿಲ್ಲ ಅಂತ ನನಗೆ ಏನಕ್ಕೆ ಆಗ್ತಿದೆ ಅನ್ಸ್ ನನಗೆ ಗೊತ್ತಿಲ್ಲ ನನಗೆ ಎಲ್ಲ ಟ್ರಾವೆಲ್ ಮಾಡ್ಕೊಂಡು ಬಂದೆ ಡೆಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಇತ್ತು ನಿದ್ದೆ ಇರಲಿಲ್ಲ ನಿದ್ದೆ ಮಾಡಿದೆ ಇವತ್ತೆಲ್ಲ ಬೇರೆ ಕಡೆ ಎಲ್ಲಾದ್ರೂ ಜಾಗ ನೋಡೋಕೆ ಹೋಗಿದ್ದೆ ಅದು ಪಾರ್ಕ್ ನೋಡೋಕೆ ಹೋಗಿದ್ದೆ ಡೆಲ್ಲಿ ಅವ್ರ ಪಾರ್ಟಿಯವರು ಇದಾರಲ್ಲ ಬಿಜೆಪಿಯವರು ಅವ್ರ ಇಂಟರ್ನಲ್ ಫೈಟ್ ಕಂಪ್ಲೇಂಟ್ ಏನೋ ಕೊಟ್ಟಿದ್ರಂತೆ ಅಂತೆ ಅವ್ರವ್ರ ಕ್ಷೇತ್ರದ ಕೆಲವೆಲ್ಲ ಬಿಜೆಪಿ ಎಮ್ ಎಲ್ ಮೇಲೆ ಯಾರಿಗೂ ಟಿಕೆಟ್ ಕೊಡಲಿಲ್ಲ ಅಂದ್ಬಿಟ್ಟು ಅವ್ರಿಗೆ ಇಂಟರ್ನಲ್ ಫೈಟ್ ಅದೇ ನಾವು ಒಂದು ಸುಮಾರು ಒಂದು ವರ್ಷ ಒಂದು ವರ್ಷದಿಂದನೇ ಆಫೀಸರ್ಸ್ಗೆ ಹೇಳಿದ್ದೆ ನಾವು ಅವ್ರು ಏನೇನು ಕೇಳ್ತಾರೆ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಕೋಪ್ರೇಟ್ ಮಾಡಿ ಅಂತ ಹೇಳ್ತೀವಿ ಅವ್ರು ಮಾಡ್ತಾರೆ ಏನು ಬೇಕಾದ್ರು ಕೋಪ್ರೇಟ್ ಮಾಡ್ತೀವಿ ಅದರಲ್ಲೇನು ತಪ್ಪೇ ಅಂತ ಏನೇನು ವಿಚಾರ ಕೇಳ್ತಿದಾರೋ ನನಗೆ ಡೀಟೇಲ್ ಗೊತ್ತಿಲ್ಲ ಬಟ್ ಹಿಂದೇನೇ ನನಗೆ ಆಫೀಸಲ್ಲಿ ಇಳಿದ್ರು ಏನಾದ್ರು ಡಾಕ್ಯುಮೆಂಟ್ ಕೇಳಿದ್ರು ಕೊಟ್ರಪ್ಪ ಅಂತ ತಪ್ಪಿನ ಇದೆ ಆಲ್ ನಾವು ರೈಟ್ ಟು ಇನ್ಫಾರ್ಮೇಷನಲ್ಲಿ ಎಲ್ಲ ಡಾಕ್ಯುಮೆಂಟು ಕೊಡ್ತೀವಿ ನಾವು ಕೊಟ್ಟರೆ ಅಂತ ತಪ್ಪಿದೆ ಅವ್ರ ಡ್ಯೂಟಿ ಅವ್ರು ಮಾಡಲಿರ್ತೀವಿ ಯಾರಾದ್ರೂ ತಪ್ಪಿದ್ದವರು ಶಿಕ್ಷೆನ ಮುಗಿಸ್ತಾರೆ ಅದಕ್ಕೆ ಆ್ಯಕ್ವೇಶ್ ಮಾಡಬೇಕು 嗯，对。<Thank> <Thank you. S 1>